Hi friends, welcome to GK Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ. ಹುಬ್ಬಳ್ಳಿ ಜಿಲ್ಲೆಯು ಯಾವುದಕ್ಕೆ ಪ್ರಸಿದ್ಧ ಸ್ಥಳವಾಗಿದೆ? ಆಪ್ಷನ್ ಎ ಕೃಷಿ ಕೇಂದ್ರ, ಆಪ್ಷನ್ ಬಿ ಪ್ರವಾಸಿ ಕೇಂದ್ರ, ಆಪ್ಷನ್ ಸಿ ವಾಣಿಜ್ಯ ಕೇಂದ್ರ, ಆಪ್ಷನ್ ಡಿ ಶಿಕ್ಷಣ ಕೇಂದ್ರ. ಸರಿಯಾದ ಉತ್ತರ ಆಪ್ಷನ್ ಸಿ ವಾಣಿಜ್ಯ ಕೇಂದ್ರ. ಉಡುಪಿ ಜಿಲ್ಲೆಯು ಯಾವುದಕ್ಕೆ ಪ್ರಸಿದ್ಧ ಸ್ಥಳವಾಗಿದೆ? ಆಪ್ಷನ್ ಎ ಕೈಗಾರಿಕೆ, ಆಪ್ಷನ್ ಬಿ ಮೀನುಗಾರಿಕೆ, ಆಪ್ಷನ್ ಸಿ ಅಡುಗೆ ಸಂಪ್ರದಾಯ, ಆಪ್ಷನ್ ಡಿ ಗಣಿಗಾರಿಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ಅಡುಗೆ ಸಂಪ್ರದಾಯಕ್ಕೆ. ಗದಗ್ ಜಿಲ್ಲೆಯು ಯಾವುದಕ್ಕೆ ಪ್ರಸಿದ್ಧ ಸ್ಥಳವಾಗಿದೆ? ಆಪ್ಷನ್ ಎ ಶಿಲ್ಪಕಲೆ, ಆಪ್ಷನ್ ಬಿ ಗಾಯಕರು, ಆಪ್ಷನ್ ಸಿ ಗಾಂಧಿ ಚಳುವಳಿ, ಆಪ್ಷನ್ ಡಿ ವೀರಗಾಸೆ. ಸರಿಯಾದ ಉತ್ತರ ಆಪ್ಷನ್ ಎ ಶಿಲ್ಪಕಲೆ. ಗದಗ ಜಿಲ್ಲೆಯು ಶಿಲ್ಪಕಲೆಗೆ ಪ್ರಸಿದ್ಧ ಸ್ಥಳವಾಗಿದೆ. ಧಾರವಾಡ ಜಿಲ್ಲೆಯು ಯಾವುದಕ್ಕೆ ಪ್ರಸಿದ್ಧ ಸ್ಥಳವಾಗಿದೆ? ಆಪ್ಷನ್ ಎ ಕೈಗಾರಿಕೆ, ಆಪ್ಷನ್ ಬಿ ಸಾಹಿತ್ಯ ಚಳುವಳಿ, ಆಪ್ಷನ್ ಸಿ ಕಾಫಿ ತೋಟ, ಆಪ್ಷನ್ ಡಿ ಉಪ್ಪು ಉತ್ಪಾದನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸಾಹಿತ್ಯ ಚಳುವಳಿ. ಶಿವಮೊಗ್ಗ ಜಿಲ್ಲೆಯು ಯಾವುದಕ್ಕೆ ಪ್ರಸಿದ್ಧ ಸ್ಥಳವಾಗಿದೆ? ಆಪ್ಷನ್ ಎ ಮರುಭೂಮಿ, ಆಪ್ಷನ್ ಬಿ ಅರಣ್ಯ ಮತ್ತು ಜಲಪಾತಗಳು, ಆಪ್ಷನ್ ಸಿ ಕರಾವಳಿ, ಆಪ್ಷನ್ ಡಿ ಗಣಿಗಾರಿಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಅರಣ್ಯ ಮತ್ತು ಜಲಪಾತಗಳು. ಕಾರವಾರ ಜಿಲ್ಲೆಯು ಯಾವುದಕ್ಕೆ ಪ್ರಸಿದ್ಧ ಸ್ಥಳವಾಗಿದೆ? ಆಪ್ಷನ್ ಎ ರೇಷ್ಮೆ ಕೈಗಾರಿಕೆ, ಆಪ್ಷನ್ ಬಿ ಸಮುದ್ರ ತೀರ, ಆಪ್ಷನ್ ಸಿ ಕಾಫಿ ತೋಟ, ಆಪ್ಷನ್ ಡಿ IT park.
ಸರಿಯಾದ ಉತ್ತರ ಆಪ್ಷನ್ ಬಿ ಸಮುದ್ರ ತೀರ. ಕಲಬುರಗಿ ಜಿಲ್ಲೆ ಯಾವುದಕ್ಕೆ ಪ್ರಸಿದ್ಧ ಸ್ಥಳವಾಗಿದೆ? ಆಪ್ಷನ್ ಎ ದಾಸ ಸಾಹಿತ್ಯಕ್ಕೆ, ಆಪ್ಷನ್ ಬಿ ಸೂಫಿ ಸಂಸ್ಕೃತಿ, ಆಪ್ಷನ್ ಸಿ ಜೈನ ಸಂಸ್ಕೃತಿ, ಆಪ್ಷನ್ ಡಿ ಬೌದ್ಧ ಧರ್ಮ. ಸರಿಯಾದ ಉತ್ತರ ಆಪ್ಷನ್ ಬಿ ಸೂಫಿ ಸಂಸ್ಕೃತಿ. ಬೀದರ್ನ ಜಿಲ್ಲೆ ಯಾವುದಕ್ಕೆ ಪ್ರಸಿದ್ಧ ಸ್ಥಳವಾಗಿದೆ? ಆಪ್ಷನ್ ಎ ಚಂದನ, ಆಪ್ಷನ್ ಬಿ ಬಿದ್ರಿ ಕೈಗಾರಿಕೆ, ಆಪ್ಷನ್ ಸಿ ಕಾಫಿ ತೋಟಕ್ಕೆ, ಆಪ್ಷನ್ ಡಿ ಹತ್ತಿ ಬೆಳೆಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬಿದ್ರಿ ಕೈಗಾರಿಕೆಗೆ ಬೀದರ್ ಜಿಲ್ಲೆ ಪ್ರಸಿದ್ಧ ಸ್ಥಳವಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಯಾವುದಕ್ಕೆ ಪ್ರಸಿದ್ಧ ಸ್ಥಳವಾಗಿದೆ? ಆಪ್ಷನ್ ಎ ಮರಳು ಪ್ರದೇಶ, ಆಪ್ಷನ್ ಬಿ ಗಣಿಗಾರಿಕೆ, ಆಪ್ಷನ್ ಸಿ ಅರಣ್ಯ ಸಂಪತ್ತು, ಆಪ್ಷನ್ ಡಿ ಮರುಭೂಮಿ. ಸರಿಯಾದ ಉತ್ತರ ಆಪ್ಷನ್ ಸಿ ಅರಣ್ಯ ಸಂಪತ್ತು. ಕೊಡಗು ಜಿಲ್ಲೆಯು ಯಾವುದಕ್ಕೆ ಪ್ರಸಿದ್ಧ ಸ್ಥಳವಾಗಿದೆ? ಆಪ್ಷನ್ ಎ ಚಹಾ ತೋಟ, ಆಪ್ಷನ್ ಬಿ ಕಾಫಿ ತೋಟ, ಆಪ್ಷನ್ ಸಿ ಅಕ್ಕಿ ಬೆಳೆಯಲು, ಆಪ್ಷನ್ ಡಿ ಹತ್ತಿ ಬೆಳೆಯಲು. ಸರಿಯಾದ ಉತ್ತರ ಆಪ್ಷನ್ ಬಿ ಕಾಫಿ ತೋಟ.